ಹಲೋ ಸ್ವೀಟೀಸ್, ನಮಸ್ಕಾರ ವೀಕ್ಷಕರೇ. ನಾನು ಪ್ರೀತಿ ಡಾಕ್ಟರ್ ಸಂಹಿತಾ ಉಪಾಧ್ಯಾಯ. ಎಲ್ಲರೂ ಕ್ಷೇಮವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಎಂದು ಭಾವಿಸ್ತೇನೆ ವೀಕ್ಷಕರೇ. ಹಾಗಿದ್ರೆ ಇವತ್ತಿನ ಒಂದು ಸೂಪರ್ ಡೂಪರ್ ಹಾಗೆ ಟೇಸ್ಟಿ ಹೆಲ್ದಿ ಆಗಿರುವಂತಹ ಒಂದು ರೆಸಿಪಿಯನ್ನು ತಂದಿದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಹೈದರಾಬಾದಿ ಬಿರಿಯಾನಿ ಹೇಗೆ ಮನೆಯಲ್ಲೇ ಸಿಂಪಲ್ ಆಗಿ ಹಾಗೆ ಅಷ್ಟೇ ಸ್ವಾದಿಷ್ಟಕರವಾಗಿ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ಸೊ ನಿಮಗೆ ನೋಡಿದಾಗಲೇ ಗೊತ್ತಾಗುತ್ತೆ ಎಷ್ಟು ರುಚಿಕರವಾಗಿರುತ್ತೆ ಅಲ್ವಾ? ರೆಸ್ಟೋರೆಂಟ್ ಸ್ಟೈಲಲ್ಲಿ ಕಾಣ್ತಾ ಇದೆ, ಹಾಗೆ ಅಷ್ಟೇ ರುಚಿಕರವಾಗಿದೆ ಈ ಒಂದು ಬಿರಿಯಾನಿ ಕೂಡ. ಸೊ ನೀವು ಮನೆಯಲ್ಲೇ ರೆಸ್ಟೋರೆಂಟ್ಗಳಲ್ಲಿ ಹೋಗಿ 400, 300 ಕೊಟ್ಟು ತಿನ್ನುವ ಬದಲು ಮನೆಯಲ್ಲಿಯೇ ಹೇಗೆ ಈ ಒಂದು ಹೈದರಾಬಾದಿ ಚಿಕನ್ ಬಿರಿಯಾನಿಯನ್ನು ಮಾಡ್ಕೊಳ್ಳೋದು ಸಿಂಪಲ್ ಆಗಿ ಅಂತ ನೋಡ್ಕೊಳ್ಳೋಣ, ಓಕೆನಾ? ಮೊದಲಿಗೆ ಚೆನ್ನಾಗಿ ತೊಳೆದಿಟ್ಟುಕೊಂಡಂತಹ 1 ಕೆಜಿ ಚಿಕನ್ಗೆ ಕಿಚನ್ ಟ್ರೆಷರ್ಸ್ ಅಥವಾ ಈಸ್ಟರ್ನ್ ಬಿರಿಯಾನಿ ಮಸಾಲ, ಅರಿಶಿನ ಹುಡಿ, ಬ್ಯಾಡಗಿ ಮೆಣಸಿನ ಹುಡಿ, ಕೊತ್ತಂಬರಿ ಹುಡಿ, ಸ್ವಲ್ಪ ಗರಂ ಮಸಾಲವನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ತಾಜಾ ಅಂದರೆ ಫ್ರೆಶ್ ಆಗಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ. ನೋಟ್ the point, ಯಾವುದೇ ಕಾರಣಕ್ಕೂ ಪ್ಯಾಕೆಟ್ನಲ್ಲಿ ಬರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಬೇಡಿ. ತದನಂತರ 3ರಿಂದ 4 ಜಜ್ಜಿಟ್ಟಂತಹ ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಕಂದು ಬಣ್ಣಕ್ಕೆ ರೋಸ್ಟ್ ಮಾಡಿದ 4ರಿಂದ 5 ಮೀಡಿಯಂ ಗಾತ್ರದ ಈರುಳ್ಳಿ, ಸ್ವಲ್ಪ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಎಥೆಂಟಿಕ್ ಟೇಸ್ಟನ್ನು ಕೊಡುತ್ತೆ. ತದನಂತರ 10ರಿಂದ 20 ನಿಮಿಷಗಳ ಬಳಿಕ 2ರಿಂದ 3 ಟೇಬಲ್ ಸ್ಪೂನಷ್ಟು ಶುದ್ಧವಾದ ತುಪ್ಪ, ರಾ ಸ್ಪೈಸಸ್ ಅಂದರೆ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಜಾದಿಪತ್ರೆ, ಜಾದಿಕಾಯಿ ಹಾಗೂ ಪಲಾವ್ ಎಲೆಯನ್ನು ಹಾಕಿ, 1 ಕಪ್ನಷ್ಟು ತಾಜಾ ಫ್ರೆಶ್ ಆಗಿರುವಂತಹ ಗಟ್ಟಿ ಮೊಸರನ್ನ ಹಾಕಿ, ಒಂದು ನಿಂಬೆ ಹಣ್ಣಿನ ಅರ್ಧ ಭಾಗವನ್ನು ಚೆನ್ನಾಗಿ ಹಿಂಡಿ ಚೆನ್ನಾಗಿ ಕೈಯಿಂದ ಕಲಸಿಕೊಳ್ಳಿ. ಯೋಚನೆ ಇರಲಿ, ಈ ಒಂದು ಮಿಕ್ಸ್ ಮಿನಿಮಮ್ ಅಂದರೆ 2ರಿಂದ 3 ಗಂಟೆಗಳ ಕಾಲ ಇದು ಫ್ರಿಜ್ನಲ್ಲೋ ಅಥವಾ ಹೊರಗೋ ನಿಮಗೆ ಇಡ್ಬೋದು, ಓಕೆನಾ? ಸೊ ಹೀಗೆ ಇಡೋದ್ರಿಂದ ಚಿಕನ್ ತುಂಬ ಸಾಫ್ಟಾಗಿ ಬರುತ್ತೆ, ಹಾಗೆ ತುಂಬ ಬೇಗನೆ ಬೇಯುತ್ತೆ, ಹಾಗೂ ಅದಕ್ಕೆ ಒಂದು ಡಿಫ್ರೆಂಟ್ ಆದಂತಹ ಟೇಸ್ಟ್ ಕೂಡ ಕೊಡುತ್ತೆ, ಓಕೆನಾ? ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 2ರಿಂದ 3 ಗಂಟೆ ಕಾಲ ನೀವು ಇಡಲೇಬೇಕಾಗುತ್ತೆ. ಸೊ ಇದು ಈಗ 2ರಿಂದ 3 ಗಂಟೆಗಳ ಕಾಲ ಇಡಲಾಗಿದೆ. ಮತ್ತೊಂದು ಕಡೆ 1 ಕೆಜಿ ದವಾತ್ ಅಕ್ಕಿ ಅಥವಾ ಇಂಡಿಯಾ ಗೇಟ್ ರೈಸನ್ನು ತಗೊಳ್ಳಿ. ಸೊ ಇದು 1 ಕೆಜಿ ಅಕ್ಕಿಗೆ 1 ಕೆಜಿ ಚಿಕನ್ ಕರೆಕ್ಟ್ ಆಗಿರುತ್ತೆ. ಗಮನವಿಡಿ, ಇಂಡಿಯಾ ಗೇಟ್ ಅಥವಾ ದವಾತ್ ಅಕ್ಕಿ ಅಂದರೆ ಉದ್ದನೆಯ ಅಕ್ಕಿಯನ್ನೇ ಬಳಸಿಕೊಳ್ಳಿ. ಈಗ ಮತ್ತೊಂದು ಪಾತ್ರೆಗೆ ಸ್ವಲ್ಪ ಉಪ್ಪು, ಚಕ್ಕೆ, ಲವಂಗ ಹಾಗೂ ಜಾಯಿಕಾಯಿ, ಜಾಯಿಪತ್ರೆಯನ್ನು ಹಾಕಿ, ಒಂದು ತುಂಡು ನಿಂಬೆ ರಸವನ್ನು ಹಿಂಡಿ ಆ ಒಂದು ನಿಂಬೆ ರಸದ ಸಿಪ್ಪೆಯನ್ನು ಆ ಒಂದು ಪಾತ್ರೆಯೊಳಗೆ ಹಾಕಿ ಚೆನ್ನಾಗಿ ಕುದಿಸಿಕೊಳ್ಳಿ. ತದನಂತರ ತೊಳೆದಿಟ್ಟಂತಹ ದವಾತ್ ಅಥವಾ ಇಂಡಿಯಾ ಗೇಟ್ ಅಕ್ಕಿಯನ್ನು ಹಾಕಿ 50%ರಷ್ಟು ಮಾತ್ರ ಬೇಯಿಸಿಕೊಳ್ಳಿ. ಅಂದರೆ ಅರ್ಧ ಬೇಯುವವರೆಗೆ ಮಾತ್ರ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ನೆನಪಿಡಿ, ಅನ್ನವನ್ನು ಪೂರ್ತಿಯಾಗಿ ಬೇಯಲಿಕ್ಕೆ ಬಿಡಬೇಡಿ. ಇದು ಹೈದರಾಬಾದಿ ಚಿಕನ್ ಬಿರಿಯಾನಿಯ ಒಂದು ಸುವಿಶೇಷತೆ. ಅದೇ ಸಮಯಕ್ಕೆ ಮತ್ತೊಂದು ಪಾತ್ರೆಯಲ್ಲಿ ಮತ್ತೊಂದು ಕಡೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾವು 2ರಿಂದ 3 ಗಂಟೆಗಳ ಕಾಲ ಬದಿಗಿಟ್ಟ ಮಸಾಲಾ ಚಿಕನನ್ನು ಹಾಕಿ ತಕ್ಷಣವೇ ಅದರ ಮೇಲೆ ಅರ್ಧದಷ್ಟು ಬೆಂದ ಅಕ್ಕಿಯನ್ನು ಪೂರ್ತಿಯಾಗಿ ಹಾಕಿಕೊಳ್ಳಿ. ನಾವು ರೆಸ್ಟೋರೆಂಟ್ ಸ್ಟೈಲ್ನ ಆರೋಗ್ಯಕರ ಬಿರಿಯಾನಿಯನ್ನು ಮಾಡೋದ್ರಿಂದ ಯಾವುದೇ ರೀತಿಯಾದಂತಹ ಫುಡ್ ಕಲರ್ನ ಬಳಸದೆ ಹಾಲಿಗೆ ಸ್ವಲ್ಪ ಅರಿಶಿನವನ್ನು ಹಾಕಿ ಮಿಕ್ಸ್ ಮಾಡಿ ಹೈದರಾಬಾದಿ ಚಿಕನ್ ಬಿರಿಯಾನಿಯ ಟೆಕ್ಸ್ಚರನ್ನು ಕೊಡ್ತಾ ಇದ್ದೇವೆ. ತದನಂತರ ಸ್ವಲ್ಪ ಕೇಸರಿಯನ್ನು ಹಾಲಿಗೆ ಮಿಕ್ಸ್ ಮಾಡಿ ಕೇಸರಿ ಬಣ್ಣವನ್ನು ಕೂಡ ನೀವು ಮಾಡ್ಕೋಬೋದು. ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಮಾತ್ರ ಮಾಡ್ಕೋಬೋದಾಗಿದೆ. ತದನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷಿಂಗ್ ಆಗಿ ಹಾಕೊಳ್ಳಿ. ಸೊ ಇದು ಒಂದು ದಮ್ ಇಡುವಾಗ ಒಂದು ಒಳ್ಳೆಯ ಒಂದು ಪರಿಮಳವನ್ನು ನೀಡುತ್ತೆ. ಹಾಗೆ ರೋಸ್ಟ್ ಮಾಡಿದಂತಹ, ಆಗಲೇ ರೋಸ್ಟ್ ಮಾಡಿದಂಥರಲ್ಲಿ ಸ್ವಲ್ಪವನ್ನು ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಗಾರ್ನಿಷಿಂಗ್ಗೆ ಹಾಕ್ತಾ ಇದ್ದೇನೆ. ಸೊ ತದನಂತರ ನಾವು ಈ ಒಂದು ಅಕ್ಕಿಯಲ್ಲಿ ಯಾವುದೇ ರೀತಿಯಾದಂತಹ ಎಣ್ಣೆಯನ್ನು ಬಳಸಲಿಲ್ಲ. ಸೊ ಹಾಗಾಗಿ 2ರಿಂದ 3 ಟೇಬಲ್ ಸ್ಪೂನಷ್ಟು ಗೀ ಅಂದರೆ ಶುದ್ಧ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಸೊ ಇದು ಎಲ್ಲ ರೀತಿಯಿಂದಲೂ ಆರೋಗ್ಯಕ್ಕೂ ಕೂಡ ಒಳ್ಳೆಯದಾಗಿದೆ. ಸೊ ಎಣ್ಣೆಯನ್ನು ಬಳಸಬೇಕಂದ್ರೆ ಎಣ್ಣೆಯನ್ನು ಬಳಸ್ಕೊಳ್ಳಿ, ನಿಮ್ಮ ಇಷ್ಟ. ಸಾಧ್ಯವಾದಷ್ಟು ನೀವೆಲ್ಲರೂ ಕೂಡ ತುಪ್ಪವನ್ನೇ ಬಳಸಿ ಅಂತ ಹೇಳ್ತೇನೆ. ನಾನು ಇಲ್ಲಿ ತುಪ್ಪವನ್ನು ಬಳಸ್ತಾ ಇದ್ದೇನೆ. ಅದು 2ರಿಂದ 3 ಟೇಬಲ್ ಸ್ಪೂನಷ್ಟು ಬಳಸಿ 10ರಿಂದ 20 ನಿಮಿಷಗಳ ಕಾಲ ಚೆನ್ನಾಗಿ ಮುಚ್ಚಿ ದಮ್ ಇಟ್ಕೊಂಡ್ರೆ ಹೈದರಾಬಾದಿ ಚಿಕನ್ ಬಿರಿಯಾನಿ ಟೇಸ್ಟಿಯಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಿಮಗೆ ಸಿಗುತ್ತೆ. So trust me, must try recipe ಅಂತ ಹೇಳ್ತೇನೆ. ಈ ಒಂದು ಬಿರಿಯಾನಿನ ನೀವು ಟ್ರೈ ಮಾಡಿದ ದಿನ ಮತ್ಯಾವತ್ತೂ ನೀವು ರೆಸ್ಟೋರೆಂಟಿನಿಂದ ಬಿರಿಯಾನಿಯನ್ನು ಆರ್ಡರ್ ಮಾಡೋದೇ ಇಲ್ಲ ಅಂತ ಹೇಳ್ತೇನೆ. ಸೊ ಅಷ್ಟೇ ರುಚಿಕರವಾಗಿದೆ, ಅಷ್ಟೇ ಸ್ವಾದಿಷ್ಟಕರವಾಗಿದೆ, ಅಷ್ಟೇ ಹೆಲ್ದಿ ಆಗಿದೆ ಆ್ಯಂಡ್ the most important ಅಷ್ಟೇ ಹೈಜೀನಿಕ್ ಕೂಡ ಆಗಿದೆ. ಸೊ ಎಲ್ಲರೂ ಕೂಡ ಟ್ರೈ ಮಾಡಲೇಬೇಕು. ಇಷ್ಟು ಸೂಪರ್ ಟೇಸ್ಟಿ ಆಗಿರುವಂತಹ ಬಿರಿಯಾನಿ ನಾನು ನನ್ನ ಲೈಫ್ನಲ್ಲಿ ಮಾಡೇ ಇಲ್ಲ ಅಂತ ಹೇಳ್ತೇನೆ. ಹಾಗೆ ಅಷ್ಟೇ ರುಚಿಕರವಾದಂತಹ ಮನೆಯಲ್ಲಿ ಎಲ್ಲರೂ ಕೂಡ ನೆಚ್ಚಿ ತಿಂತಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಬಿರಿಯಾನಿ ಲೆಸ್ ಆಯಿಲನ್ನು ಬಳಸಿದ್ದೇವೆ, ಹಾಗೆ ಗೀಯನ್ನು ತುಂಬ ಯೂಸ್ ಮಾಡಿದ್ದೇವೆ. ಹಾಗೆ ನಿಮಗೆ ಇಷ್ಟವಾದಂತಹ ಕರ್ಡ್ ಅಥವಾ ಯಾವುದಾದ್ರು ರೈತ, ಮೊಸರು ಅಥವಾ ಆನಿಯನ್, ಮೆಣಸಿನಕಾಯಿ, ಈರುಳ್ಳಿ ಅಥವಾ ಕುಕುಂಬರ್ ಜೊತೆಗೆ ನಿಮಗೆ ಸವಿಬೋದು ಅಂತ ಹೇಳ್ತೇನೆ. ಸೊ ಟ್ರಸ್ಟ್ ಮೀ, ಮತ್ತೊಮ್ಮೆ ಹೇಳ್ತೇನೆ, ಅಷ್ಟೇ ರುಚಿಕರವಾದಂತಹ ಬಿರಿಯಾನಿ you must try and let me know how it was ಅಂತ ಹೇಳ್ತೇನೆ. ಓಕೆನಾ? ಸೊ ಖಂಡಿತವಾಗ್ಲೂ ಎಲ್ಲರೂ ಕೂಡ ಟ್ರೈ ಮಾಡಿ ಹೇಗೆ ಬಂದಿದೆ ಈ ಒಂದು ಸೂಪರ್ ಆಗಿರುವಂತಹ ಬಿರಿಯಾನಿ ಅಂತ ಹೇಳಿ. ಸೊ ಈ ಬಿರಿಯಾನಿಗೆ ತುಂಬ ಕೆಲಸಗಳೂ ಇಲ್ಲ, ಬೇಗ ಬೇಗನೆ ಕೆಲಸಗಳು ಮುಗ್ದೋಗುತ್ತೆ. ಸೊ ಎಲ್ಲವನ್ನ ಮಿಕ್ಸ್ ಮಾಡಿ ಇಟ್ಟು ತದನಂತರ ಅದನ್ನು ಬೇಯಿಸಿ ಅಕ್ಕಿಯ ಜೊತೆಗೆ ಬೇಯಿಸಿದ್ರೆ ಈಸಿ ಆದಂತಹ ಸೂಪರ್ ಟೇಸ್ಟಿ ಆದಂತಹ ಬಿರಿಯಾನಿ ನಿಮ್ಮದಾಗಿರುತ್ತೆ. ನಿಮ್ಮ ಮನೇಲಿ ಎಲ್ಲರೂ ಕೂಡ ನೆಚ್ಕೊಂಡು ತಿಂತಾರೆ. ಸೊ ಖಂಡಿತವಾಗ್ಲೂ ಎಲ್ಲರೂ ಕೂಡ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನೊಂದು ವಿಡಿಯೋನ ಸ್ಟಾಪ್ ಮಾಡ್ತೇನೆ. Until then, see you, it's me Doctor ಸಂಹಿತಾ ಉಪಾಧ್ಯಾಯ. ಧನ್ಯವಾದಗಳು. Thank you.